ಕೇವಲ ವಿರೋಧ ಪಕ್ಷದ ನಾಯಕರುಗಳು ಮಾತ್ರ ಎತ್ತುವಂಥದ್ದಲ್ಲ, ನಿಜಕ್ಕೂ ಕಾಂಗ್ರೆಸ್ ಶಾಸಕರೇ ಕೆಲವೊಂದು ಪ್ರಶ್ನೆಗಳನ್ನು ಎತ್ತಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಅದು ಶಾಸಕರಿಗೆ ಹಲವಾರು ವಿಚಾರಗಳಲ್ಲಿ ಅವರಿರುವಂಥ ಸವಲತ್ತುಗಳನ್ನು ಕಡಿತ ಮಾಡಿರುವಂಥದ್ದು. ನೀವು ಕರ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ನೀವು PAಗಳನ್ನು ಕೂಡ ಜಾಸ್ತಿ ಕರ್ಕೊಂಡು ಹೋಗಂಗಿಲ್ಲ ಅಂತ ಒಂದು ಸ್ಥಿತಿ ಇದೆ. ಇಂಥ ಸಂದರ್ಭದಲ್ಲಿ ಎಷ್ಟು ಮಟ್ಟಿಗೆ ಆಗ್ಬೋದು ನಾನು ಕೇಳಕ್ಕೆ ನಾನು ಬಯಸ್ತೀನಿ. ನಾನು ಶಶಿಧರ್ ಅವ್ರನ್ನ, ಶಶಿಧರ್ ವಿದೇಶದಲ್ಲಿ ಇರುವಂಥ ರಾಜಕಾರಣಿಗಳನ್ನು, ರಾಜಕೀಯವನ್ನು ನೋಡಿರುವಂಥವ್ರು. ಶಶಿಧರ್, ನಿಜಕ್ಕೂ ನಮ್ಮ ಅಧಿವೇಶನ ಅನ್ನುವಂಥದ್ದು ಇದೆಯಲ್ಲ, ಆ ಅಧಿವೇಶನ ಅರ್ಥಪೂರ್ಣವಾದಂಥ ಅಧಿವೇಶನ ಆಗುತ್ತೇನ್ರಿ? ಜನರಿಗೆ ಏನು ಬೇಕಾ ಚರ್ಚೆ ಆಗತ್ತಾ? ಭಾಳ ಒಳ್ಳೆ ಮಾತನ್ನು ಹೇಳಿದ್ರು ಜಗದೀಶ್. ಬೆಳಗ್ಗೆ ಆರಂಭದಲ್ಲಿ ಏನು ಮುಗಿಬಿದ್ದು ಮಾತಾಡೋದು, ಯಾಕಂದರೆ TV ಕ್ಯಾಮ್ರಾಗಳನ್ನಾಗಿರ್ತವೆ ಅಂತ. ಸಂಜೆ ಮಾತಾಡೋರು ಯಾರಿಲ್ಲ, ವಂದನಾರ್ಪಣೆಯವರ ಸಂಖ್ಯೆನೇ ಜಾಸ್ತಿ ಸಂಜೆ.
ಅವ್ರು ಹೇಳ್ದಂಗೆ ಪ್ರೊಡಕ್ಟಿವ್ ವರ್ಕ್ ಏನಿದೆ, ಅಜೆಂಡಾಲ್ಲಿ ಏನಿರುತ್ತೆ ಅದನ್ನು ಬಿಟ್ಟು ಬೇರೆ ಎಲ್ಲ ಮಾಡ್ತಾರೆ ಅಧಿವೇಶನದಲ್ಲಿ. ಇಲ್ಲಿ ಅನ್ಫಾರ್ಚುನೇಟ್ಲಿ ಆ ಫೋಕಸ್ ಕಳ್ಕೊಂಡು ಬಿಡ್ತಾರೆ. ಇಲ್ಲಿ ಒಂದು ಬಿಲ್ಸ್ ಇರ್ಬೋದು ಅಥವಾ ಅವ್ರಿಗೆ ಏನು ಅಜೆಂಡಾಲ್ಲಿ ಏನಿದೆ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಜನಗಳಿಗೆ ಒಳ್ಳೆಯದಾಗ development should be the focus. ಇಲ್ಲಿ ಅದನ್ನು ಬಿಟ್ಬಿಟ್ಟು ಒಬ್ರಿಗೆ ಒಬ್ಬರ ಮೇಲೆ ಇನ್ನೊಬ್ಬರು ಕೀಚಡ್ ಉಚಾಡಣ ಅಂತಾರಲ್ಲ ಆ ಥರ, ಅವ್ರ ಕಾರ್ಲಿ ಇವಳು ಹೇಳಿದ್ದು ಇವ್ರ ಕಾರ್ ಒಳ್ಳೇದು, ನೀನು ಅದು ಮಾಡಿದೆ ನೀನು ಇದು ಮಾಡಿದೆ, ಬರೀ ಅದರಲ್ಲೇ ಸಮಯ ಕಳ್ಕೊಳ್ತಾರೆ. ಅಂಥ ಒಂದು ಅಧಿವೇಶನ ಮಾಡೋದಕ್ಕೆ ಬೆಳಗಾವಿಗೆ ಹೋಗ್ಬೋದು, ಬಿಜಾಪುರ್ಗೆ ಹೋಗ್ಬೋದು, ಎಲ್ಲಿಗೆ ಹೋದ್ರೂ ಸಮಯ ವ್ಯರ್ಥ. ಇವಾಗ ಒಂದು ಸೌಧ ಕಟ್ಟಿದ್ದಾರೆ, ನೂರಾರು ಕೋಟಿ ಖರ್ಚು ಮಾಡಿ ಸೌಧ ಕಟ್ಟಿದ್ದಾರೆ, 10 ದಿನ ಅಧಿವೇಶನ ಮಾಡ್ತಾರೆ, ಅದನ್ನು ಮೇಂಟೈನ್ ಮಾಡಲಿಕ್ಕೆ ಕೋಟ್ಯಾಂತರ ರೂಪಾಯಿ ಹೋಗುತ್ತೆ. ಆ ಮೇಂಟೆನೆನ್ಸ್ ದುಡ್ಡನ್ನ ಜನಗಳಿಗೆ ಕೊಡ್ಬೋದಾಗಿತ್ತಲ್ಲ,
ಅಲ್ಲ, ಅದು ಕಟ್ಟಬಾರ್ದಾಯ್ತು ಅಂತ ಹೇಳ್ತಿದ್ದೀರಾ?
ಕಟ್ಟಬಾರ್ದಾಗಿತ್ತು ಅಂತ ಹೇಳ್ತಾ ಇಲ್ಲ ಸರ್, ಮಾಡ್ಬೋದಾಗಿತ್ತು, ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ
ಕಟ್ಟಿದ್ಮೇಲೆ ಉಪಯೋಗಿಸ್ಕೊಳ್ಳಿ ಸರ್ ಕರೆಕ್ಟಾಗಿ.
ಅದನ್ನೇ ಅದು ಆ ಪ್ರಯತ್ನಗಳೇ ಮಾಡ್ತಾ ಇರೋದು
ಇದ್ದೀನಿ.
ಖಂಡಿತವಲ್ಲ, ಹೆಂಗ್ ಗೊತ್ತಾ, ಕಟ್ಟಬಾರ್ದು ಅಂತಲ್ಲ,
ಈಗ. ಈಗ ಅದು ಆ ಭಾಗದ ಜನಕ್ಕೆ ಒಂದು ಭಾವನಾತ್ಮಕ ಒಂದು ಏನು ಇದಿತ್ತು
ಕಟ್ಟಬಾರ್ದು ಅಂತಲ್ಲ, ಕಟ್ಟಬಾರ್ದು ಅಂತಲ್ಲ,
ಮಾಡ್ಬೇಕಾಯ್ತು ಹೌದು.
ಆಸೆ, ಅದನ್ನ ಅದ್ರ ಬಗ್ಗೆ ಮಾಡಿದ್ದಾರೆ.
ಆದ್ರೆ ಆದ್ರೆ ಅಲ್ಲಿ ಅಲ್ಲಿ ನಿಂತ್ಕೊಂಡು ಹೆಣವರ ಮಾತಾಡಬೇಡಿ.
ಇಲ್ಲ,
ಅಲ್ಲಿ ಇನ್ನೊಬ್ಬರು ಯಾರೋ ಒಬ್ರು ಅಲ್ಲ ಸದನದಲ್ಲಿ ನಿಂತ್ಕೊಂಡು, ಅಲ್ಲ ಸರ್ ಸದನದಲ್ಲಿ ನಿಂತ್ಕೊಂಡು ನಾಳೆ ತಡ್ರಿ ತಡ್ರಿ ಸರ್, ನಾಳೆ ನಾವು ಉತ್ತರ ಕರ್ನಾಟಕನ ಸಪರೇಟ್ ರಾಜ್ಯ ಮಾಡ್ತೀವಿ, ಮಂತ್ರಿಗಳಾಗ ಅಲ್ಲಿ ಮುಖ್ಯಮಂತ್ರಿಗಳಾಗ ಅಂತ ಕನಸು ಕಾಣಬೇಡಿ.
ಇಲ್ಲ ಬಾಂಡ್ ನೋವಿನ ಮಾತದು.
ಆ ನೆಲ ಅಲ್ಲ ಅದು.
ಯಾವ ರೀತಿ ನಾವು ಸರ್ಕಾರ, ಯಾವುದೇ ಸರ್ಕಾರ ಇರಲಿ, ಯಾವ ರೀತಿ ನಡ್ಕೋಬೇಕು ಅಂದರೆ ರಂಗನಾಥ್ ಅವರೇ, the focus should be on development.
Absolutely.
ಕರೆ
ಆಮೇಲೆ ಉತ್ತರ ಕರ್ನಾಟಕದ ಜನತೆಗೆ ಯಾರಾದರೂ ಈ ನಾವು ಉತ್ತರ ಕರ್ನಾಟಕನೇ ಬೇರೆ ಅಂತ ಕೇಳ್ತೀವಿ ಅನ್ನೋಂಥ ನಾಯಕರು ಯಾರಾದರೂ ನಿಂತ್ಕೊಂಡ್ರೆ ಆ ಜನತೆನೇ ಬೇಡ ಬೇಡ, ನಾವೆಲ್ಲ ಒಟ್ಟಾಗಿದ್ದೀವಿ, ನಮ್ಮಲ್ಲಿ ಆ ಡೆವಲಪ್ಮೆಂಟ್ ಅನ್ನೋದು, ಅಭಿವೃದ್ಧಿ ಅನ್ನೋದು ಭಾಳ ಚೆನ್ನಾಗಿ ಆಗಿದೆ ಈ ಸರ್ಕಾರಗಳಲ್ಲಿ, ಯಾವುದೇ ಸರ್ಕಾರ ಬರಲಿ, ಆದ್ರಿಂದ ನಾವು ಜೊತೆಲೇ ಇರೋಣ ಅನ್ನುವಂಥ ಮನೋಭಾವನೆ ಅವ್ರಿಗೂ ಬರೋ ಹಾಗೆ ನಾವು ಮಾಡಬೇಕು. ಒಂದು.
ಉಮೇಶ್ ಕತ್ತಿ ಅವ್ರಿಗೆ ಹೇಳ್ರಿ.
ಎರಡನೇದು ಇನ್ನೊಂದು ಮಾತು ಹೇಳಿದ್ರಿ ನೀವು, ಯಾವುದು ಅಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇಲ್ಲ, ಅದು ಯೂಸ್ ಮಾಡ್ತಾ ಇಲ್ಲ ಸುವರ್ಣಸೌಧಾನ ಅಂತ. ಈಗೆಲ್ಲ ಕಂಪ್ಯೂಟರ್ ಯುಗ ಬಂದಿದೆ. ಪಕ್ಕದ ಆಂಧ್ರದಲ್ಲಿ ಇವಾಗ ನೀವು ನೋಡಿದ್ದೀರಿ, ಎಲ್ಲಿ ನಮ್ಮ ಚಂದ್ರಬಾಬು ನಾಯ್ಡು ಅವರು ಎಲ್ಲರಿಗೂ ಒಂದೊಂದು ಲ್ಯಾಪ್ಟಾಪ್ ಕೊಟ್ಟು how the cabinet it themselves have started using the laptop ಅಂತ.
ಇಲ್ಲೆಲ್ಲ ಕೊಡಂಗಿಲ್ಲ ಸರ್, ಬೇರೆ ಸಮಸ್ಯೆ ಅದು.
ಅಲ್ಲಲ್ಲ, ಈಗ ಅಲ್ಲ, ನಮಗೂ ಲ್ಯಾಪ್ಟಾಪ್ಗಳಿಗೆ ಹಣ ಕೊಟ್ಟಿದ್ದಾರೆ, ನಾವೆಲ್ಲ
ಕೊಟ್ಟಿದ್ದಾರೆ.
ಕೊಟ್ರೆ ನಮ್ಗೆ ಕೊಟ್ರೆ
ತಗೊಂಡು ಯಾವ ರೀತಿ ಮಾಡಬೇಕು ಅಂದ್ರೆ, ಈ ಪೇಪರ್ ಕೊಡೋದು ಅದೆಲ್ಲ ನಿಲ್ಲಿಸಿ, ಅದೆಲ್ಲ ಮಾಡಿಬಿಟ್ರೆ ಏನಾಗುತ್ತೆ, ವರ್ಚುವಲ್ ಆಫೀಸ್ ಅಂತ ಬಂದಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳ್ತೀನಿ.
ಓಕೆ
ನಿಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಆಫೀಸು ಬೆಂಗಳೂರಲ್ಲಾದರೂ ಇರಲಿ, ಬೆಳಗಾಮಲ್ಲಾದರೂ ಇದ್ರೆ ಅದೇ ಸ್ಪೀಡಲ್ಲಿ ಕೆಲಸ ಆಗಾಗುತ್ತೆ.
ಕರೆಕ್ಟ್.
ಅದು ಸ್ವಲ್ಪ ಟೆಕ್ನಾಲಜಿ ಇನ್ನೊಂದು ಸ್ವಲ್ಪ ದಿವಸ ನನಗನ್ಸುತ್ತೆ, ಈ ಇನ್ನೊಂದು 6 ತಿಂಗಳು ಒಂದು ವರ್ಷದಲ್ಲಿ ಆ ಟೆಕ್ನಾಲಜಿಗೆ ನಾವು ಬಂದುಬಿಟ್ರೆ ಎಲ್ಲಿ ಬೇಕಾದರೂ ಇಡ್ಬೋದು. ಮತ್ತು ಆವಾಗ ಈ ಎಲ್ಲಿ ಅಂತ ನನಗನ್ಸುತ್ತೆ 30 ಜಿಲ್ಲೆಗಳಲ್ಲಿ 30 ಪ್ರಿನ್ಸಿಪಲ್ ಸೆಕ್ರೆಟರಿ ಆಫೀಸ್ನಿಟ್ಟು ಎಲ್ಲ ಡಿಸಿಷನ್ ತಗೋಬೋದು. ಯಾಕೆಂದರೆ ಈ ಫೈಲ್ ಮೂವ್ಮೆಂಟ್ ಇರಲ್ಲ, everything will be transmitted electronically.
Okay
ಆ ರೀತಿ ಮಾಡ್ಬೋದು.
ಈಗ ಶಶಿಧರ್ ಅವ್ರು ಹೇಳಿದ್ರು ಅಜೆಂಡಾ ಬಿಟ್ಟು ಎಲ್ಲ ಚರ್ಚೆ ಆಗತ್ತೆ, ಅಜೆಂಡಾ ಆಗಲ್ಲ ಅಂತ.
ಓಕೆ.
ನೋಡಿ, ಕಳೆದ ಬಂದು ತಾವು ಅಧಿವೇಶನಕ್ಕೆ ಯಾವಾಗ ನಮ್ಮ ಭೇಟಿ ಕೊಟ್ಟಿದ್ದೀರಲ್ಲ?
ಭೇಟಿ ಕೊಟ್ಟಿಲ್ಲ ಸರ್.
ಹಾಂ, ಕಳೆದ ಬಾರಿ ಅಧಿವೇಶನದಲ್ಲಿ 17 ದಿವಸ ನಡೀತು. 17 ದಿವಸನೂ ಪ್ರತಿ ದಿವಸದ ಅಜೆಂಡಾ ಕಂಪ್ಲೀಟ್ ಮಾಡಿದೆ ವಿಧಾನ ಪರಿಷತ್ನಲ್ಲಿ.
ಕಂಪ್ಲೀಟ್ ಆಗಿದೆ.
17 ದಿವಸದ ಅಜೆಂಡಾನು ಅವತ್ತಿನ ಅವತ್ತಿನ ಅಜೆಂಡಾ ಕಂಪ್ಲೀಟ್ ಮಾಡೋಂಗೆ ಎಲ್ಲ ಇದು ನೋಡಿಕೊಂಡು ಒಂದು ಇದು ಬ್ಯಾಲೆನ್ಸ್ ಇಲ್ದಿರಂಗೆ ಮಾಡಿರುವಂಥ ಅಧಿವೇಶನ ಕಳೆದ ಬಾರಿ ಆಗಿದ್ದು.
ಅದು ಈ ಬಾರಿ ಅಂತ ಸ್ಥಿತಿ ಇದೆಯಾ ಸರ್?
ಖಂಡಿತ ಆಗತ್ತೆ, ಖಂಡಿತ.
ಅಲ್ಲ, ಇನ್ನೊಂದು ನಾನು ಕೇಳಲೇಬೇಕು. ಕಳೆದ ಬಾರಿ 10 ದಿನದ ಅಧಿವೇಶನಕ್ಕೆ 14 ಕೋಟಿ 40 ಲಕ್ಷ ಖರ್ಚಾಗಿತ್ತು.
ಹೌದು
ಈ ಬಾರಿ 10 ಕೋಟಿ ಒಳಗಡೆ ಮುಗಿಬೇಕು ಅಂತ ಇದೆ.
ಹೌದು.
ನೀವು ಖರ್ಚು ವೆಚ್ಚ ಕಡಿವಾಣ ಹಾಕಿ, ಎಲ್ಲರ ಬೆಂಬಲ ಕೂಡ ಇದೆ. ಆದರೆ ಖರ್ಚು ವೆಚ್ಚ ಕಡಿವಾಣ ಹಾಕುವಂಥದ್ದು ಅಧಿವೇಶನದ ವಿಚಾರದಲ್ಲಿ ಮಾತ್ರ ಅಲ್ಲ. ಏನು ಐಷಾರಾಮಿ ಕಾರುಗಳನ್ನು ಬಳಸ್ತಾರಲ್ಲ, ದುಂದು ವೆಚ್ಚ ಮಾಡ್ತಾರಲ್ಲ ನಾಯಕರುಗಳು, ಮಾಡಿ ಸರ್ ಅದನ್ನ.
ಇಲ್ಲ ನೋಡಿ ನೋಡಿ ಈ ಸಿದ್ಧತೆಗಳ ಬಗ್ಗೆ ಒಂದು ಕಮಿಟಿ ಮಾಡಿದ್ದಾರೆ. ಕಮಿಟಿಯಲ್ಲಿ ನಾನು ಇದ್ದೆ, ನಾನು ಹೋಗಿದ್ದೀನಿ. ಕಳೆದ 10 ದಿವಸಗಳ ಹಿಂದೆ ಹೋಗಿ ನೀವು ಹೇಳ್ದಂಗೆ 14.45 ಕೋಟಿಯನ್ನು ಕಳೆದ ಬಾರಿ ಅಧಿವೇಶನಕ್ಕಾಗಿತ್ತು. ಈ ಬಾರಿ ಅದನ್ನು 30ರಿಂದ 40% ಅಷ್ಟು ಕಡಿಮೆ ಮಾಡಬೇಕು ಅಂತ ಎಲ್ಲ ಪ್ರಯತ್ನಗಳು ಮಾಡಿದೆ. ಏನಾಗುತ್ತೆ ನೋಡಿ, ಅಲ್ಲಿ ಇಡೀ ಬೆಳಗಾವಿಯಲ್ಲಿ ತೊಗೊಂಡ್ರೆ ಸಣ್ಣ ಹೋಟ್ಲು ದೊಡ್ಡ ಹೋಟ್ಲು ಎಲ್ಲ ತೊಗೊಂಡಿರೋದು 700 ರೂಮ್ಸೇ. ಇಲ್ಲಿ ಬರ್ತಕ್ಕಂಥದ್ದು ಶಾಸಕರು 300 ಜನ, 2700 ಜನ ಅಧಿಕಾರಿಗಳು ಸಿಬ್ಬಂದಿಗಳಾಗ್ತಾರೆ. 3000 ಆಯಿತು, ಪ್ಲಸ್ 6000 ಜನ ಪೊಲೀಸ್ನವರು, ಟೋಟಲಿ 9000 ಜನಕ್ಕೆ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿದ್ರೆ 10 ದಿವಸ ನಡ್ಸೋದು. ನೀವು ಹೇಳಿದ್ರಿ 20 ದಿವಸ, 20 ದಿವಸ ನಡ್ಸೋಕ್ಕೂ ಸರ್ಕಾರ ಸಿದ್ಧ ಇತ್ತು. ಆದರೆ ನೀವು ಹೇಳ್ದಂಗೆ ವೆಚ್ಚ ಎಷ್ಟಾಗತ್ತೆ ಅಂದರೆ ಬೆಂಗಳೂರಲ್ಲಿ ನಮಗೆ ನಡೆಸಿದ್ರೆ ಅದರ 10% ಆಗೋದು.
ಓಕೆ.
ಅದರಿಂದ ಈ ಎಲ್ಲ ಲೆಕ್ಕದಲ್ಲಿ ಅಲ್ಲಿ 10 ದಿವಸ ನಡೆಸ್ತಾ ಇರ್ತಕ್ಕಂಥ ಸದ್ಯಕ್ಕೆ
ಅಲ್ಲ, ಇಲ್ಲಿ ಈ ಬಾರಿ ಅರ್ಥಪೂರ್ಣವಾದಂಥ ಚರ್ಚೆಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ ಸರ್, ಅಂತ ಸಮಸ್ಯೆಗಳಿದೆ.
ಇಲ್ಲ ಇಲ್ಲ. ಸರ್ಕಾರ ಅಂತೂ ವಿರೋಧ ಪಕ್ಷದ ಎಲ್ಲ ಸವಾಲುಗಳನ್ನೂ ಎದುರಿಸೋಕ್ಕೆ ಸಿದ್ಧವಾಗಿದೆ. ಅವರು ನಿಜವಾಗ್ಲೂ ಅರ್ಥಪೂರ್ಣವಾಗಿ ಅಧಿವೇಶನ ನಡಿಬೇಕು ಅಂತ ಮಾಡಿದ್ರೆ ನಡೀತದೆ.
ಕರೆಕ್ಟ್. ನಾಳೆ ಏನಾಗುತ್ತೆ ಹೇಳ್ತೀನಿ ಕೇಳಿ. ನಾಳೆ ಏನಾಗುತ್ತೆ ರೆಡ್ಡಿ ಅವರೇ? ಇಲ್ಲ, ನಾವು ಬಹಳ ಅರ್ಥಪೂರ್ಣವಾಗಿ ಮಾಡಬೇಕು ಅಂತಿದ್ವಿ, ಆದ್ರೆ ವಿರೋಧ ಪಕ್ಷರು ನಮಗೆ ಕೋಆಪರೇಟ್ ಮಾಡಿಲ್ಲ,
ಸ್ಪಂದನೆ ಮಾಡಲಿ
ಅದಾಗಬಾರ್ದು, ಅದಾಗಬಾರ್ದು, ಅದಾಗಬಾರ್ದು.
ಅನಗತ್ಯವಾಗಿ ಕೂಗಾಡಿದ್ರು, ಚೀರಾಡಿದ್ರು, ಕ್ಲೋಸ್.
ಏನೇ
ಹಾಗಾಗಲ್ಲ.
ಇವ್ರು ಅವ್ರ ಮೇಲೆ ಹಾಕು, ಅವ್ರು ಇವ್ರ ಮೇಲೆ ಹಾಕು.
ಸರ್ ಕೇಳಿ.
ಕಮಾನ್
ಇಲ್ಲ ಇಲ್ಲ ಇಲ್ಲ.
ಸರ್ ಈಗ
ಅಲ್ಲ ಅಲ್ಲ,
ಶಶಿಧರ್,
ಈ
ಅದನ್ನೇ ಹೇಳ್ತಾ ಇರೋದು.
ಬನ್ನಿ ಸರ್.
ಅದನ್ನ ಎಲ್ಲರೂ ಒಗ್ಗಟ್ಟಾಗಿ ಡೆವಲಪ್ಮೆಂಟ್ ಮೇಲೆ ಫೋಕಸ್ ಮಾಡಿಕೊಂಡು ಏನು ಆಗಬೇಕು ಅದ್ರ ಮೇಲೆ ಫೋಕಸ್ ಮಾಡಿಕೊಂಡು ದಯವಿಟ್ಟು ಆ ಬಿಲ್ಗಳು ಪಾಸ್ ಮಾಡಿಕೊಂಡು ಏನು ಮಾಡಬೇಕು ಅದನ್ನ ಕ್ಲೋಸ್ ಮಾಡಿ. ನೀವು ಹೇಳಿದ್ರಿ ಕಳೆದ ಬಾರಿ ಪ್ರತಿ ಅಜೆಂಡಾನು ನಾವು ಮಾಡಿದಂಥ ಫಂಟಾಸ್ಟಿಕ್, ಅದನ್ನ ನಡೆಸ್ಕೊಂಡು ಹೋಗ್ಲಿಕ್ಕೆ ಮಾಡಬೇಕು. ಪ್ಲಸ್ ಒಗ್ಗಟ್ಟಾಗಿ ಮಾಡಬೇಕು. ಬರೀ ಜಗಳ ಆಡಿ ಕಿತ್ತಾಡಿ
ಈ ವರ್ಷ 50 ದಿವಸಗಳಾಗಲೇ ದಾಟಿ, 50ಗೆ ದಾಟತ್ತೆ.
ಅಲ್ಲಲ್ಲ ಸರ್ ರಂಗನಾಥ್ ಅವರೇ,
ತುಂಬ ಅನೇಕ ವರ್ಷಗಳಿಂದ ಆಗಿಲ್ಲ.
ಅಲ್ಲ ಸರ್, ನಾಳೆ ಅಧಿವೇಶನ
ಈ ನಡೆಯುವಂಥ ಸಂದರ್ಭದಲ್ಲಿ ವಿರೋಧ ಪಕ್ಷಗಳ ಕೆಲಸ ಏನು? ಆಗ್ತಾ ಇರೋಂಥ ಅಭಿವೃದ್ಧಿ ಕೆಲಸ ಅಥವಾ ಯಾವುದೇ ಒಂದು ಪಾಲಿಸಿ ಡಿಸಿಷನ್ನು ಮತ್ತು ಯಾವುದೇ ಒಂದು ಶಾಸನ ರಚನೆ ಇದರಲ್ಲಿ ಏನು ತಪ್ಪು ನಪ್ಪುಗಳಾಗಿದೆ ಅಂತ ಹೇಳೋದನ್ನು ತಿದ್ದೋದಕ್ಕೆ, ಅದನ್ನು ಕೇಳಿಸ್ಕೊಳ್ಳೋವಂಥ ಹೃದಯ ವೈಶಾಲ್ಯತೆ ಅವ್ರಿಗಿರಬೇಕು.
ಕರೆಕ್ಟ್ ಕರೆಕ್ಟ್. ವ್ಯವಧಾನ
ಮಾತಾಡಿದ ತಕ್ಷಣ ಕೂತ್ಕೊಳ್ಳಯ್ಯ ನೀನು, ನೀನಿದ್ದಾಗ ಏನು ಮಾಡಿದೆ, ನೀನಿದ್ದ ಇದೇ ಕಂಪ್ಯಾರಿಟಿವ್
ಇಲ್ಲ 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 ಇಲ್ಲ
ಇಲ್ಲ, ಬಹುತೇಕ
ಕರಪ್ಷನ್.
ಇಲ್ಲ ಕೇಳಿ
ಸಂದರ್ಭಗಳಲ್ಲಿ ಆಗದಿದೆ
ನಾನು ನೋಡ್ತಾ ಇರ್ತೀನಿ
ಕೇಳಿ ಇವಾಗ
ರಂಗೇಶ್ ಜಿ,
ಒಂದೊಂದ್ಸರಿ.
ಈಗ ರಂಗನಾಥ್ಜಿ ಹೇಳ್ತೀನಿ,
ಒಪ್ಕೊಳ್ಳಿ, ಬಹುತೇಕ ಸಂದರ್ಭಗಳಲ್ಲಿ ಆಗದಿದೆ ಸರ್.
ಇದೆ, ನೀವಿದ್ದಾಗ ಏನ್ ಮಾಡಿದ್ರಿ, ಆಯ್ತು ನಾನಿದ್ದಾಗ ತಪ್ಪಾಯ್ತಪ್ಪ, ನೀನ್ ಸರಿ ಮಾಡು.
ನಾವೇ ಹೇಳ್ತೀನಿ ಕೇಳಿ. ಈಗ ಬಿಜೆಪಿಯವರು ಅಧಿವೇಶನದ ಬಗ್ಗೆ ಸಿದ್ಧತೆ ಅಂತ ಮಾಧ್ಯಮಗಳೆಲ್ಲ ನೋಡ್ತಾ ಇದೀವಿ. ಇವ್ರು ಹೇಳ್ತಾರೆ ಅಭಿವೃದ್ಧಿ ಬಗ್ಗೆ ಇನ್ನೊಂದ್ರ ಬಗ್ಗೆ, ಈ ಸಿದ್ಧತೆ ಇಲ್ಲ. ಅವ್ರ ರಾಜೀನಾಮೆ ಕೇಳಿ, ಇವ್ರ ರಾಜೀನಾಮೆ ಕೇಳಿ, ಇವ್ರಿಗೆ ಪ್ರಚಾರ ಬೇಕು, ಪ್ರಚಾರ ಆಗಬೇಕಷ್ಟೇ.
ಅಲ್ಲಲ್ಲ, ಯಾಕೆ ರಾಜೀನಾಮೆ? ಒಂದು ಹೇಳ್ತೀನಿ, ಪ್ರಚಾರ ಎಲ್ಲ ರಾಜಕೀಯ ಪಕ್ಷಗಳು ಪ್ರಚಾರನ ಇವ್ರು ಮಾಡಿದ್ದೇನು, ಇಲ್ಲಿಂದ ನಡ್ಕೊಂಡು ಹೋದ್ರಲ್ಲ ಬಳ್ಳಾರಿಗೆ, ಅವಾಗೇನು
ಪ್ರಚಾರದಲ್ಲಿ ಬರೀ ಎಲ್ಲ ರಾಜೀನಾಮೆ ಬೆಂಗಳೂರಲ್ಲಿ ಕೇಳಿ,
ತೊಡೆ
ಶಾಂತಿಯುತವಾಗಿ
ಇನ್ನೊಂದ್ರಲ್ಲಿ ಕೇಳಿ, ಅಲ್ಲೇ
ತೊಡೆ
ನಡ್ಕೊಂಡು ಹೋದ್ರ?
ಕೇಳಬೇಕಾಗತ್ತೇನು?
ತೊಡೆ ತಟ್ಟಿದ್ದು, ತೊಡೆ ತಟ್ಟಿದ್ದು
ತೊಡೆ ತಟ್ಕೊಂಡು ನಡ್ಕೊಂಡು ಹೋದ್ರು, ಆಯ್ತಾ?
ಅಲ್ಲಿ ವಿಷಯ ಇತ್ತು.
ಆಮೇಲೆ ಯಾವ್ದಿದೆ ಈಗ ನಾನೊಂದು ಹೇಳ, ನಮ್ಮಲ್ಲಿ ಐರನ್ ಓರ್ ಹೋಯ್ತು ಅಂತ ಹೇಳಿದ್ರು, 1.5 ವರ್ಷ ಆಯ್ತು, ಮರಳು ದಂಧೆಗೆ ಒಂದು ಸರಿಯಾದಂತ ಕಡಿವಾಣ ಹಾಕಕ್ಕಾಗಿಲ್ಲ, ಮಿನಿಸ್ಟರ್ ಒಬ್ಬರೇ ಇನ್ವಾಲ್ವ್ಮೆಂಟ್ ಆಗಿದ್ದಾರೆ ಅಂತ.
ಇಲ್ಲಿ ಇಲ್ಲಿ ನಾನು ನೋಡಿದೆ ನಿಮ್ಮ ರಾಜ್ಯಾಧ್ಯಕ್ಷರು ಮಾತಾಡೋ ಭಾಷೆ, ಅವ್ರು ಮಾತಾಡೋ ರೀತಿ, ಅದರಲ್ಲೇ ಗೊತ್ತಾಗತ್ತೆ ಯಾವ ರೀತಿ ಸಿದ್ಧತೆಗಳಾಗ್ತಾ ಇದೆ ಅಂತ.
ಸಿದ್ಧತೆ ಅಲ್ಲ ರೀ, ಸರಿ ಅಲ್ಲ ರೀ, ಕಾಮನ್ ಮ್ಯಾನ್ಗೆ ಎಫೆಕ್ಟ್
ಸರ್.
ಅಲ್ಲಲ್ಲ, ಈಗ ನಿಮ್ಮ ಎರಡು ಪಾರ್ಟಿಗೆ ಎಲ್ಲಿ ಬಂದ ಪರಿಸ್ಥಿತಿ ಗೊತ್ತನ?
ಆಗೋದು, it is not the iron ore. Common ಮ್ಯಾನ್ಗೆ ಎಫೆಕ್ಟ್ ಆಗ
ನೀವು ಅವ್ರ ರಾಜೀನಾಮೆ ಕೇಳಿದ್ರೆ ನಿಮ್ಮ ಸರ್ಕಾರದಾಗ ಅದ ಪರಿಸ್ಥಿತಿ ಇತ್ತು,
ಅಲ್ಲ ರೀ, ನಮ್ಮ ಸರ್ಕಾರ ಅದೇ ಪರಿಸ್ಥಿತಿ ಇದ್ದಿದ್ದಕ್ಕೆ ಈ ಕಡೆ
ನಿಮ್ ಸರ್ಕಾರದಲ್ಲಿ
ಅದು ನಿಮ್ಮ ಮನೆಗೆ ಕೊಡಿಸಿದ್ರು ಅಷ್ಟೇ.
ಕೂತಿದ್ದೀವಿ, ಗೊತ್ತಾಯ್ತಾ? ಈಗ ಇನ್ನೊಂದು, ಮೊದ್ಲೇನಿತ್ತು, ಆರೋಪಿ ಅಪರಾಧಿ ಎರಡೇ ಇದ್ದಿದ್ದು ಸ್ಟ್ಯಾಂಡರ್ಡ್ಸು. ಇವರೊಂದು ಸ್ಟಾರ್ಟ್ ಮಾಡಿದ್ರು ಕಳಂಕಿತರು, ನಾವು ಅದನ್ನೇ ಹೇಳ್ತಾ ಇದೀವಪ್ಪ, ಕಳಂಕಿತರನ್ನ ಇಳಿಸಿ.
ಬೇಕಾ ಈ ಅಧಿವೇಶನದಲ್ಲಿ ಬೇಕಾ ಹೇಳ್ತೀರಾ?
ಅದಕ್ಕೆ ನೋಡಿ, ಇವರು ಮಾದೇವ ಪ್ರಸಾದ್ ಒಂದು ಸೈಟ್ ತಗೊಂಡು ವಾಪಸ್ ಕೊಟ್ಟಿದ್ದಾರೆ ಅಂದ್ರೆ ಚೀಫ್ ಮಿನಿಸ್ಟರ್ ಹೇಳ್ತಾರೆ ಇಲ್ಲ ಅವ್ರೇನು ಮಾಡೋ ಕೆಲಸ ಇಲ್ಲ, ಯಾಕೆಂದ್ರೆ ತಗೊಂಡಿದ್ದಿದ್ ನಿಜ ಅಂತೆ ವಾಪಸ್ ಕೊಟ್ಬಿಟ್ರು.
ಈಗ ಅಲ್ಲ, ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಅಷ್ಟು ಹೇಳ್ತೀರಲ್ಲ, ಆ ಸಮಸ್ಯೆಗಳನ್ನ ಎತ್ತಿ ಮಾತಾಡಿ.
ಇದು ಅಂದ್ರೆ ನೀವು ಕಳ್ತನ ಆಗಿರೋ ಮಾಲ್ನ ಪೊಲೀಸವ್ರು ಹಿಡಿದಾಗ ವಾಪಸ್ ಕೊಟ್ಬಿಟ್ರೆ you are not accused ಅಲ್ವಾ? ಈ ರೀತಿಯಾದಂತೆ ನ್ಯಾಯ.
ಅಲ್ಲ, ನಿಮ್ಗಂತ experience ಕಡಿಮೆ ಅವ್ರಿಗೆ.
You should never have a double standards.
ಅಲ್ಲ, ಇದನ್ನ ಮಾತಾಡಕ ಆ ಅಧಿವೇಶನನೇ ಬೇಕಾ?
ಒಪ್ಕೊಳ್ಳಿ.
ಎಲ್ಲಿ ಬೇಕಾದ್ರೂ ಮಾತಾಡ್ಬೋದು.
ಎಲ್ಲಿ ಇನ್ನೇನು ನಿಮ್ಮ ಮನೆಗೆ ಬಂದು ಮಾತಾಡ್ಲಾ ನಾನು?
ಅಲ್ಲ, ಬೆಂಗಳೂರಲ್ಲಿ ಇರ್ತದೆ ಮತ್ತೆ ಅಧಿವೇಶನ ಬೇರೆ ಬೇರೆ ಮಾಡ್ಬೋದಲ್ಲ.
ಎಲ್ಲಿ ಯಾರು ಹೇಳೋದು? ಅಲ್ಲಲ್ಲ, ನಾನು ಹೇಳೋದು ಯಾವುದೇ ಅಧಿವೇಶನದಲ್ಲಿ ನಿಮ್ಮ ಮಾನದಂಡಗಳನ್ನೇ ನಾವು ಅಳವಡಿಸ್ಕೋತೀವಿ.
ಅಲ್ಲ, ಅದೇ ನಿಮ್ಮ ಅಜೆಂಡಾ ಆಗ್ಬಿಡ್ಬಾರ್ದು.
ಯಾಕೆ ನೀವು
ಏನು ಬರೀ ರಾಜೀನಾಮೆ
ನಿಮ್ಮ
ಅಲ್ಲ ರಾಜಿ
ಕೇಳೋದೇ ಅಜೆಂಡಾನ?
ಮಾನದಂಡಗಳನ್ನ ಅವ್ರು ಅಳವಡಿಸ್ಕೊಳ್ಳಿ, ಅವ್ರ ಮಾನದಂಡಗಳನ್ನ ಇವ್ರು ಅಳವಡಿಸ್ಕೊಳ್ಳಿ.
ಅಲ್ಲಪ್ಪ, ನೀವು ತಪ್ಪು
ಹಾ,
ಮಾನವೇ ದಂಡ ಇಲ್ಲಿ.
ಮಾಡಿದ್ದಾಗ ನಮ್ಮನ್ನು ಕೇಳಿದ್ರಿ, ನಾವು ನಿಮ್ಮನ್ನು ಕೇಳಿದ್ರೆ ತಪ್ಪೇನಿದೆ?
ಇಬ್ರು ಅಣ್ಣ ನೀವು.
ಅಲ್ಲ,
ಇಲ್ಲ ಹೇಳಿ, ನಾವು ನಿಮ್ಮನ್ನು ಕೇಳಿದ ತಪ್ಪು, ಇನ್ಮೇಲೆ ಹಂಗಾಗಲ್ಲ ಅಂತೇಳಿ.
ಜಗದೀಶ್ ಜಗದೀಶ್ ಜಗದೀಶ್, ಒಬ್ಬರಾದ್ರೂ ಭಿನ್ನರಾಗಿ ಸರ್.
ಇಲ್ಲ, ನಿಮ್ಮನ್ನ
ನಿಮ್ಮ ಒಂದ್ ನಿಮಿಷ, ನಿಮ್ಮ ಮಾನದಂಡ ಇವ್ರು ಅಳವಡಿಸ್ಕೊಳ್ಳಿ, ಇವ್ರ ಮಾನದಂಡ ನೀವು ಅಳವಡಿಸ್ಕೊಳ್ಳಿ.
ಅಲ್ಲ,
ಹೇಳೋದು ಮಾನವೇ ದಂಡ ಇಲ್ಲಿ ಅಂತ.
ಈಗ 5 ಮಂದಿ ನೈತಿಕತೆ ರಾಜೀನಾಮೆ ನೀವು ಕೇಳಿದ್ರಂತ ತಿಳ್ಕೊರಂಗ.
ನೈತಿಕತೆ ಅಲ್ಲ, ತಪ್ಪುಗಳಲ್ಲಿ ಸಿಗಾಕ
ಅಲ್ಲಲ್ಲ ವಿಷಯಕ್ಕೆ ಇವತ್ತು ಕೇಳಿ ಸರ್, ನಿಮ್ಮ ವಿಷಯ ನಾವು ಸ್ವಲ್ಪ ತೆಗೆದ್ಬಿಟ್ರೆ 5 ವರ್ಷದ ವ್ಯವಸ್ಥೆನ ಅವ್ರು ಕೇಳ್ತಾರೆ. ಇದು ಪ್ರಜಾ
5 ವರ್ಷ ಅಲ್ಲ ಸರ್, 5 ವರ್ಷದ ಎತ್ತಕ್ಕೋಸ್ಕರ ಅಧಿವೇಶನ ಕರೆದಿರೋದಾ?
ಅದು ಅಲ್ಲಿಗೆ ಬರುದು, ಇವ್ರು ಕೇಳಿ ಅಲ್ಲಿಗೆ ಬಂದು ಹತ್ತೈತಿ.
ಬಿಜೆಪಿ ಸ್ವಾಮಿ, ಬಿಜೆಪಿಯವ್ರ ಜನ ಮೂಲೆಯಲ್ಲಿ ಕುಡಿಸಿದಾರೆ.
ಹಾಂ,
ಈಗ ಆಳ್ವಿಕೆ ಮಾಡ್ತಿರೋರ್ಗೆ ಹೇಳ್ಬೇಕಲ್ಲ.
ಹೇಳ್ಬೇಕು ಅದಕ್ಕೆ ಉತ್ತರ.
ಹಾ,
ಅಲ್ಲಲ್ಲ,
ಆಮೇಲೆ ಸರ್ ಪ್ರಮುಖ ನೋಡಿ,
ಅಲ್ಲ ಹೇಳಕ್ಕೆ ಸರ್ಕಾರ ಸಿದ್ಧ ಇದೆ.
ನೀವಿದ್ದಾಗ ಹಂಗೆ ಮಾಡಿದ್ರಿ
ಕಬ್ಬು ಬೆಳೆಗಾರರಿಗೆ ಇವತ್ತು ಎಂಥ ಸಮಸ್ಯೆ ಅಂದ್ರೆ ಇವತ್ತಿಗೂ ಕೂಡ ಕಬ್ಬು
ಇವರು ವಿಷಯಾಧಾರಿತವಾಗಿ ಮಾತಾಡಿದ್ರೆ ಸರ್ಕಾರ ಎಲ್ಲಾ ವಿಷಯಗಳಿಗೂ ಉತ್ತರ ಕೊಡಕ್ ಸಿದ್ಧ ಇದೆ.
ಸರ್. ಕಬ್ಬು ಬೆಳೆಗಾರರ ಬಗ್ಗೆ ಒಂದು ಮಾತು ಹೇಳ್ತೀನಿ ನಾನೇನು, I am not agricultural expert. 2500 ಏನೋ ಫಿಕ್ಸ್ ಮಾಡಿದ್ದನ್ನೇ ಕೊಡೋಕ್ಕಾಗ್ತಾ ಇಲ್ಲ, ಕರೆಕ್ಟಾ?
ಈಗ
ಅದು ಇಂಡಸ್ಟ್ರಿನ ಇವರು ಅಲ್ಲಿರುವಂಥ ಶುಗರ್ ಫ್ಯಾಕ್ಟ್ರಿ ಓನರ್ಸ್ನ ತಗೊಂಡು ಅವ್ರನ್ನ ವಿಶ್ವಾಸಕ್ಕೆ ತಗೊಂಡ್ರೋ ಇಲ್ವೋ ಅದು ಬೇರೆ, ಅದೊಂದು ಆಗಿಲ್ಲ.
ನಿನ್ನೆ ಈಗ ತಿರ್ಗಾ ಆಗ್ಲೇ ಇಲ್ಲ 3,000 ಕೊಡ್ಬೇಕು ಅಂತ, 2.5ನೇ ಕೊಡ್ಸಕ್ಕಾಗಿಲ್ಲ ನಮಗೆ ಅಂದ್ರೆ 3,000 ಕೊಡಿಸ್ತೀನಿ ಅಂತ ಒಬ್ರು.
ಈಗ ಆಗದಿರೋದನ್ನು ಪಟ್ಟಿಡಿಬಾರ್ದು ವಿರೋಧ
ಅದಾಗ ಆಗ ಕೆಲಸಗಳ ಸುಮ್ಮನೆ ಆಗದೆ
ಈಗ ದೊಡ್ಡ ಸಮಸ್ಯೆ
ಪಕ್ಷಗಳು.
ಇರೋದೆಲ್ಲ ಹೇಳೋದು ಅವೆಲ್ಲ ಮಾಡಬಾರ್ದು.
ಎಲ್ಲಿದ್ದು ಗೊತ್ತೇನ್ರಿ?
ಸರ್ಕಾರ
ಕಳೆದ ಬಾರಿ ಹಿಂಗೆ ಡಿಲೇ ಮಾಡಿ ಯಾವ್ದೋ ಜೀವ ತೆಗೆದ್ರಲ್ಲ,
ಫ್ಯಾಕ್ಟ್ರಿ ಮಾಲಕರು
ಈಗ
ವಿಠಲ್ ಕೈಗೊಂಡು
ಹಂಗಾಗಬಾರ್ದು.
ಅಲ್ಲ, ದಯವಿಟ್ಟು ನಾ ಹೇಳೋದು, 19 ಮಂದಿ BJP leader sugar factory ಅದಾವ, 14 ಕಾಂಗ್ರೆಸ್ ಅವರು
ಸರ್ಕಾರ ಏನು ಬೆಂಬಲ ಬೆಲೆ ಘೋಷಣೆ ಮಾಡಿತ್ತು ಅದು ಕೊಡಕ್ ಸಿದ್ಧ ಇದೆ.
ನಿಮ್ಮವರು ಎಷ್ಟು ಮಂದಿ ಸರ?
ಅದಾವ. ಕೇಳ್ರಿ, ನಮ್ಮವ್ರು 2 ಅದಾವ. ನಾ ಏನು ಮುಚ್ಚಿಡಂಗಿಲ್ಲ, ಮೂರು ಪಾರ್ಟಿನೂ ಜವಾಬ್ದಾರಿ ಸ್ಥಾನಕ್ಕೆ ಇಟ್ಟ ಹೇಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ನೀವು ಏನು 19, 14, 2 ಅದಿರಲ್ಲ, ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ರೈತರ ಪೇಮೆಂಟ್ ಕೊಡ್ರಿ. ಇದು ಬಿಟ್ಕೊಂಡು ನೀವು ಇದೇ ಬಿಟ್ಕೊಂಡು ಸದನನ ನಾವು ಇಂಥ ವ್ಯವಸ್ಥೆ ಕಳಿಬಾರ್ದು ಅಂತ ನಾವು ಹೇಳಿದ್ದದ.
ಅಲ್ಲ ಕೋನ್ ರೆಡ್ಡಿ ಅವ್ರೆ, ನಾನು ಹೇಳೋದು ಎಲ್ಲಾ ಪಕ್ಷದವರು
ಕರೆಕ್ಟ್ ಕರೆಕ್ಟ್.
ಎಲ್ಲ ಪಾರ್ಟಿ ನಮ್ದು ಹಿಡ್ಕೊಂಡು ಹೇಳೋಣ.
ಇದ್ದಾರೆ ಅಲ್ಲಲ್ಲ, ನಾನು ಹೇಳೋದು ನಿಮ್ಮ ಲೆಕ್ಕದ ಪ್ರಕಾರ 35 ಜನ ಇದ್ದಾರೆ, ಕರೆಕ್ಟಾ?
ಎಸ್ ಎಸ್,
35 ಜನ, ಅದರಲ್ಲಿ ಯಾರೋ ಒಂದು ಅಲ್ಲಲ್ಲ 3-4 ಜನ ಯಾರೋ ಕೊಟ್ಟಿಯಾರಂತೆ, ಇನ್ನು ಕೆಲವರು ಕೊಟ್ಟಿಲ್ಲ, ಕರೆಕ್ಟ್?
ಅವರು ಸದನದಲ್ಲಿದ್ದಾರೆ.
ಹೋದ ವರ್ಷ ಏನು ಹೇಳಿದ್ರು, ಕೊಡದೇ ಇದ್ರೆ ಕಾನೂನು ಕ್ರಮ ತಗೊಂಡು ಜೈಲಿಗೆ ಹಾಕ್ತೀವಿ, ಹಾಕ್ಬಿಡಿ, ಆಗೋಗ್ಲಿ, ಅದು ಸಾಲ್ವ್ ಆಗೋಗ್ಲಿ.
ಇಲ್ಲ ಕೇಳಿ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ. ಈಗ
ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ಏನ್ ಬರ್ತದೆ ಮಾಡಲಿ
ಪ್ರಜಾಪ್ರಭುತ್ವ ಅಂದ್ರೆ ನಾವು ತಪ್ಪು ಮಾಡಿದ್ರೆ ಒಳಗಿಟ್ಕೊಂಡು ಕಾಯ್ಬೇಕಾ?
ವಾಸ್ತುಸ್ಥಿತಿ ಮಾತಾಡಬೇಕು. ಕೊಂಡ್ರೆಡ್ಡಿ ಅವರೇ, ತಮಗೆ ಗೊತ್ತಿದೆ ಆ ಭಾಗದಲ್ಲಿ ಶುಗರ್ ಫ್ಯಾಕ್ಟ್ರಿಗಳು ನಡ್ಸೋಕ್ಕೆ ಎಲ್ಲ ಪಾರ್ಟಿಯವರು ಇದ್ದಾರೆ, ಎಲ್ಲ ಮಾಡಿದ್ದಾರೆ ಅಂತ ಅದೊಂದು ಕಡೆ ಇರಲಿ. ಇವತ್ತು ಲಾಭದಲ್ಲಿ ಎಷ್ಟು ಫ್ಯಾಕ್ಟ್ರಿ ನಡೀತಾ ಇದೆ, ನಷ್ಟದಲ್ಲಿ ಎಷ್ಟು ಫ್ಯಾಕ್ಟ್ರಿ ನಡೀತಾ ಇದೆ, ಇವತ್ತು ರೈತರು ಏನು ಕೇಳ್ತಾ ಇದ್ದಾರೆ, ಸರ್ಕಾರ ಬೆಂಬಲ ಬೆಲೆಯನ್ನು ಹೇಳಿತ್ತು, ಮಾಡಿತ್ತು.
ಓಕೆ,
ಇವತ್ತು ಅವ್ರನ್ನ ಅರೆಸ್ಟ್ ಮಾಡಿ ಮುಚ್ಚಿ ಮಾಡಿದ್ರೆ ಅವರು ಯಾವ ಮಟ್ಟದಲ್ಲಿದ್ದಾರೆ ಅಂದರೆ ಫ್ಯಾಕ್ಟ್ರಿಗಳು ಮುಚ್ತೀವಿ ಅಂತಿದ್ದಾರೆ. ಫ್ಯಾಕ್ಟ್ರಿಗಳು ಮುಚ್ಚಿದ್ರೆ ರೈತರ ಸ್ಥಿತಿ ಇನ್ನೂ ಗಂಭೀರ ಆಗತ್ತೆ, ಇನ್ನೂ ಗಂಭೀರ ಆಗತ್ತೆ.
ಹಂಗಾದ್ರೆ ವೆಂಕಟೇಶ್ ಅವರೇ ನಾನು ಒಪ್ಕೋತೀನಿ. ಅಂದ್ರೆ ನಾನು ಹೇಳೋದು ಅಲ್ಲಲ್ಲ, ಲಾಜಿಕಲಿ ಕಮ್ ಟು ಎ conclusion ಕೊಡಕ್ಕಾಗಲ್ಲ ಅನ್ನೋದು ಎಲ್ಲೋ ಒಂದ್ ಕಡೆ ಇದೆ, ಕರೆಕ್ಟಾ?
ಇದನ್ನು ಅರ್ಥ ಮಾಡ್ಕೋಬೇಕಲ್ಲ. ಅವ್ರ ಫ್ಯಾಕ್ಟ್ರಿ ಮುಚ್ಚಿದಂಗೆ factory ಅಲ್ಲ,
ಮತ್ತೆ ಯಾಕೆ ಜಾಸ್ತಿ ಮಾಡ್ತೀರಿ ಸುಮ್ಮನೆ ಅನಗತ್ಯವಾಗಿ ಅಂತ?
ಅಲ್ಲಲ್ಲ, ಅದ್ಯಾಕೆ ಹೇಳ ಹೋದ್ಸಲಿ ಆ ಫಿಕ್ಸ್ ಮಾಡುವಂಥ ಸಂದರ್ಭದಲ್ಲಿ ಇದ್ದಂಥ ಮಂತ್ರಿಗಳು ಇನ್ನೊಂದಷ್ಟು ಜನ ಅವ್ರಿಗೆ ಆಗದೆ ಇರೋರು ಯಾರ್ಯಾರು ಶುಗರ್ ಫ್ಯಾಕ್ಟ್ರಿ ಓನರ್ಸ್ ಇದ್ರು ಅವ್ರಿಗೆಲ್ಲ ಇಡಬೇಕು ಬಾಂಬು ಅಂತ ಫಿಕ್ಸ್ ಮಾಡಿ ಹೊಟ್ಟೋದ್ರು.
ಹಾ ಹೇಳಿ.
ಇದು ಪ್ರಾಬ್ಲಮ್ ಒಂದು. ಎರಡನೇದು ನಾನು ಇನ್ನೊಂದು ಕೇಳೋದು, ಕೊಡೋಂಥ ಸಂದರ್ಭದಲ್ಲಿ ಆಯ್ತು
ಸರ್? ರೇಟ್ 2500 ಭಾಳ ಕಡಿಮೆ ಅದು,
ಅಂದ್ರೆ ಎಲ್ಲದರಲ್ಲೂ
2,500 ಕಮ್ಮಿ ಅಪ್ಪ,
ಕಮ್ಮಿ ಅದು
ರಾಜಕೀಯ
3,000 ಕೊಡಿ
ರೈತರಿಗೆಲ್ಲ ಇದಾಗುತ್ತೆ ಸರ್.
ಶಶಿಧರ್, ಶಶಿಧರ್ ಎಲ್ಲದರಲ್ಲೂ ರಾಜಕೀಯ ಹಂಗಾದ್ರೆ.
ಸರ್, ರೈತರಿಗೆ ಜಾಸ್ತಿ ಕೊಟ್ರೆ ನನಗೇನು ತೊಂದರೆ ಇಲ್ಲ.
ಎಲ್ಲ.
ಕೊಂಡ್ರೆಡ್ಡಿ ಅವರೇ 3,000 ಕೊಡಿ ಬೇಡ, ಆದ್ರೆ ಎಕನಾಮಿಕ್ಸ್ ವರ್ಕೌಟ್ ಮಾಡಿ.
ನೀವು 2500 ರೂಪಾಯಿ ಕೊಟ್ಟದ್ದು ಹೆಚ್ಚು ಮಾಡ್ರೆ ಇನ್ನೊಂದು ಫ್ಯಾಕ್ಟ್ರಿ ನಾನು ಒಪ್ಪೋದಿಲ್ಲ.
ಸಮಸ್ಯೆ ಪರಿಹಾರ ಆಗ್ಬೇಕಷ್ಟೇ.
3000 ರೂಪಾಯಿ ದರ ಕೊಟ್ಟರು ಕಡಿಮೆ. ಇವತ್ತು ಬನ್ನಿ ಸರ್, ಒಂದು ನಿಮಿಷ.
ಆಯ್ತು.
ಇವತ್ತು ಕೊಡಿ 3000 ಕೊಡಿ, 2500 ಕೊಡು ಕೊಡಿ.
ಸ್ವಾಮಿ ಕೊಡೋದ್ರು ಕೊಡಿ, 3,000 ಆಮೇಲೆ ಕೊಡುವಂತ್ರಿ.
ಆಮೇಲೆ ಇವತ್ತು ಗೋವಿನ ಜೋಳ ಪ್ರಶ್ನೆ ಬಂತು. ಇವತ್ತು ಮೆಕ್ಕೆಜೋಳ ನಾವು ಇನ್ನೊಂದು ವಾರದಾಗ ಖರೀದಿ ಕೇಂದ್ರ ಸ್ಟಾರ್ಟ್ ಮಾಡದೇ ಇದ್ರೆ ರೈತ ಬೀದಿಗೆ ಬರ್ತಾನೆ. ಇವತ್ತು ಪ್ರತಿ ವರ್ಷ ಯಾವುದೇ ಸರ್ಕಾರ ಇರಲಿ, UPA ಸರ್ಕಾರ ಇರ್ಬೋದು, ಹಿಂದಿನ NDA ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಅದನ್ನು ಎಲ್ಲ ಪೂರ್ತಿ ಹಣ ಕೊಡ್ತಿತ್ತು. ಇವತ್ತು ನೀವು ನಿಲ್ಸಿರಲ್ಲ, ನೀವೇನು ಹೋರಾಟ ಮಾಡ್ತೀರಿ ರೈತರ ಪರವಾಗಿ?
ಅಲ್ಲಲ್ಲ ರೈತರ
ಅಲ್ಲ, BJP ಸರ್ಕಾರ ನಿಮ್ಗೆ ನೈತಿಕತೆ ಬೇಕಲ್ಲ.
ಅಲ್ಲ, ಅದು ಅವಾಗ ಗೊತ್ತಾಗತ್ತೆ,
ಅಲ್ಲಲ್ಲ.
ಇವತ್ತು ರಾಜ್ಯ ಸರ್ಕಾರಕ್ಕೆ ನೀವು ಮಾಡದೇ ಇದ್ರೆ ರಾಜ್ಯ ಸರ್ಕಾರ ಹೊಣೆಯವ್ರು ಖರೀದಿ ಮಾಡಲಿ ಅಂತ ಒತ್ತಾಯ ಮಾಡ್ತೇವೆ.
ಅವ್ರು ಯಾವ ವಿಷಯಗಳ ಬಗ್ಗೆ ಮಾತಾಡ್ತಾರೆ ಅವಾಗ ಗೊತ್ತಾಗತ್ತದು.
ಆದ್ರೆ ಕೇಂದ್ರ ಸರ್ಕಾರದ ಪಾತ್ರ ಇದೆ. ಈರುಳ್ಳಿಗೆ ಸಾಕಷ್ಟು ಆಮದವನ್ನು ಮಾಡಿಕೊಂಡು ನಮ್ಮ ರೈತರನ್ನ ಇವತ್ತು ಬೀದಿ ನಿಲ್ಸಿದ್ರಿ ಯಾಕೆ? ನಿಮ್ಮ ಪಾತ್ರನೂ ಹೇಳ್ಕೋಬೇಕಲ್ಲ ನೀವು, ತಪ್ಪು ನಾವೆಲ್ಲಿ ಮಾಡೇವಂತ.
ಎಸ್ ಸರ್, ಎಸ್ ಸರ್, ನಾನು ಇದ್ರ ಬಗ್ಗೆ ಇನ್ನಷ್ಟು ಚರ್ಚೆ ಮಾಡ್ತೀನಿ. ಅದಕ್ಕಿಂತ ಮೊದಲು ಮತ್ತೊಮ್ಮೆ ಶಾರ್ಟ್ ಬ್ರೇಕ್.